Shreevari Kannada vykarana ಚಾನಲ್ಗೆ ಸ್ವಾಗತ. ಐದನೇ ತರಗತಿಯ ಸಿರಿ ಕನ್ನಡದ ಪಾಠ ಧೀರ ಸೇನಾನಿ ಪಾಠದ ಒಂದು ನೋಟ್ಸ್. ಬೇವೂರರು ಯಾವಾಗ ಜನಿಸಿದರು? ಬೇವೂರರು 11-8-1916ರಂದು ಜನಿಸಿದರು. ಬೇವೂರರ ತಂದೆ ತಾಯಿಯ ಹೆಸರೇನು? ಬೇವೂರರ ತಂದೆ ಗುರುನಾಥರಾವ್, ತಾಯಿ ರುಕ್ಮಿಣಿಬಾಯಿ. ಗೋಪಾಲರ ಸ್ವಂತ ಊರು ಯಾವುದು? ಗೋಪಾಲರ ಸ್ವಂತ ಊರು ಯಾವುದು ಅಂದರೆ ಬೇವೂರು ಗೋಪಾಲರ ಒಂದು ಸ್ವಂತ ಊರು. ಬೇವೂರರನ್ನು ಬಿಗಿದಪ್ಪಿ ಪ್ರಶಂಸಿಸಿದವರು ಯಾರು? ಬೇವೂರರನ್ನು ಬಿಗಿದಪ್ಪಿ ಪ್ರಶಂಸಿಸಿದವರು ಮಹಾದಂಡನಾಯಕರಾಗಿದ್ದ ಫೀಲ್ಡ್ ಮಾರ್ಷಲ್ ಮಾಣಿಕ್ ಶಾ ಅವರು. ಭಾರತ ಸರ್ಕಾರವು ಬೇವೂರರನ್ನು 2 ವರ್ಷದ ಅವಧಿಗೆ ಯಾವ ಕಾರ್ಯಕ್ರಮಕ್ಕೆ ನೇಮಿಸಿತು? ಭಾರತ ಸರ್ಕಾರವು ಬೇವೂರರನ್ನು 2 ವರ್ಷದ ಅವಧಿಗೆ ಡೆನ್ಮಾರ್ಕಿನ ರಾಯಭಾರಿಯನ್ನಾಗಿ ನೇಮಿಸಿತು. 2-3 ವಾಕ್ಯದಲ್ಲಿ ಉತ್ತರಿಸಿ. ಗೋಪಾಲರು ಎಲ್ಲಿ ಸೈನಿಕ ಶಿಕ್ಷಣವನ್ನು ಪಡೆದರು? ಗೋಪಾಲರಾಯರು ರಾಯಲ್ ಇಂಡಿಯನ್ ಮಿಲಿಟರಿ ಕಾಲೇಜಿನಲ್ಲಿ ಮತ್ತು ಇಂಡಿಯನ್ ಮಿಲಿಟರಿ ಅಕಾಡೆಮಿಯಲ್ಲಿ ಸೈನಿಕ ಶಿಕ್ಷಣವನ್ನು ಪಡೆದರು. ಬೇವೂರರ ನೇತೃತ್ವದ ಸೈನಿಕ ತುಕಡಿಯನ್ನು ಸಾಹಸವನ್ನು ವಿವರಿಸಿ. ಬೇವೂರರ ನೇತೃತ್ವದಲ್ಲಿರುವ ಸೈನಿಕ ತುಕಡಿಯನ್ನು ಸಾಹಸವನ್ನು ವಿವರಣೆ. ಬಾಂಗ್ಲಾ ಸ್ವಾತಂತ್ರ್ಯ ಹೋರಾಟಕ್ಕೆ ಬಾಂಗ್ಲಾದೇಶಕ್ಕೆ ಭಾರತ ಸೇನೆ ಸಹಕರಿಸಿತು. ಬಾಂಗ್ಲಾದೇಶಕ್ಕೆ ಏನು ಮಾಡುತ್ತು? ಸ್ವಾತಂತ್ರ್ಯ ಹೋರಾಟಕ್ಕೆ ಸಹಾಯ ಮಾಡಿತು ಭಾರತ. ಆಗ ಬೇವೂರರು ಪಶ್ಚಿಮ ಪಾಕಿಸ್ತಾನದ ಕಡೆಗೆ ನುಗ್ಗಿದರು. ಆವಾಗ ಬೇವೂರರು ಏನು ಮಾಡಿದ್ರು? ಪಕ್ಕದಲ್ಲಿರುವ ಪಾಕಿಸ್ತಾನದ ಕಡೆಗೆ ಅವರು ಹೋಗ್ತಾರೆ, ನುಗ್ಗುತ್ತಾರೆ. ಸೇನಾ ತುಕಡಿಯ ಮುಖ್ಯಸ್ಥರಾಗಿದ್ದ ರಾಜಸ್ಥಾನ ಮತ್ತು ಕಚ್ದ ದುರ್ಗಮ ಪ್ರದೇಶಗಳಲ್ಲಿ ಸಾವಿರಾರು ಚದುರು ಮೈಲು ಪಾಕ್ ನೆಲವನ್ನು ಆಕ್ರಮಿಸಿಕೊಂಡಿತು. ಪಾಕ್ ನೆಲವನ್ನು ಆಕ್ರಮಣ ಮಾಡಿಕೊಳ್ಳುತ್ತೆ. ಈ ಸಂದರ್ಭದಲ್ಲಿ ಸೇನಾ ಮಹಾದಂಡನಾಯಕರಾಗಿದ್ದ ಫೀಲ್ಡ್ ಮಾರ್ಷಲ್ ಮಾಣಿಕ್ ಶಾ ಅವರು ಬೇವೂರನ್ನು ಬಿಗಿದಪ್ಪಿ ಪ್ರಶಂಸಿಸಿದರು. ಆವಾಗ ಅವರು ಬೇವೂರರಿಗೆ ಒಂದು ಸನ್ಮಾನ, ಅಂದರೆ ಅವರಿಗೆ ತುಂಬ ಖುಷಿಯಾಗುತ್ತೆ. ಸೊ ಅವರು ಅಪ್ಪಿಕೊಂಡು ಅವರಿಗೆ ಒಂದೆರಡು ಒಳ್ಳೆಯ ಮಾತುಗಳನ್ನು ಆಡ್ತಾರೆ. ಬೇವೂರರ ಸಜ್ಜನಿಕೆಯನ್ನು ಉದಾಹರಣೆಯೊಂದಿಗೆ ತಿಳಿಸಿರಿ. ಬೇವೂರರು ತುಂಬ ಸಾಫ್ಟ್ ಹಾರ್ಟೆಡ್. ಅದು ಯಾವ ರೀತಿಯಾಗಿ ಅಂದರೆ, ಬೇವೂರರು ಸಜ್ಜನರು. ಒಮ್ಮೆ ಅವರ ಊರಿನ ಆದರ್ಶ ವಿದ್ಯಾವರ್ಧಕ ಸಂಘಕ್ಕೆ ಹೋದಾಗ ಅವರು ಆ ಊರಿನ ಒಂದು ಸಂಘ, ವಿದ್ಯಾವರ್ಧಕ ಸಂಘಕ್ಕೆ ಅವರು ಹೋಗ್ತಾರೆ.
ಅವರಿಗಾಗಿ ಬಂದೂಕುಧಾರಿಗಳಾದ ಪೊಲೀಸರನ್ನು ಕಾವಲಿರಿಸಿದ್ದರು. ಕಾಮನ್ ಆಗಿ ಇವರು ಒಬ್ಬ ಯೋಧ ಅಂತಂದರೆ ಅವರಿಗೆ ಸೈನಿಕರ ಒಂದು ಕಾವಲು ಇರುತ್ತೆ. ಅದನ್ನು ನಿರಾಕರಿಸಿ ತಮಗಾಗಿ ಬಂದ ಜೀಪಿನಲ್ಲಿ ಕುಳಿತುಕೊಳ್ಳದೆ ರೈತರ ಗಾಡಿಯಲ್ಲಿ ಹೋದರು. ಈ ಘಟನೆ ಅವರ ಸಜ್ಜನಿಕೆಯನ್ನು ತೋರಿಸುತ್ತದೆ. ಅವರಿಗೆ ಯಾವುದೇ ಒಂದು ನನಗೆ ಪ್ರೊಟೆಕ್ಷನ್ ಬೇಡ, ಮತ್ತು ನನಗೆ ಯಾವುದೇ ಜೀಪ್ ಬೇಡ, ನಾನು ರೈತರ ಒಂದು ಗಾಡಿಯಲ್ಲಿ ಹೋಗ್ತೀನಿ ಅಂತ ಅವರು ಹೇಳ್ತಾರೆ. ನಿವೃತ್ತಿ ನಂತರವೂ ಬೇವೂರರ ಸೇವೆ ಭಾರತ ಸರ್ಕಾರಕ್ಕೆ ಅವಶ್ಯಕವೆನಿಸಿದ ಸಂದರ್ಭ ಯಾವುದು? ಅವರು ರಿಟೈರ್ಡ್ ಆದರೂ ಸಹ ನಮ್ಮ ಅವರು ಒಂದು ಸೇವೆ ಬೇಕು, ಸರ್ವಿಸ್ ಬೇಕು ಅಂತ ಭಾರತ ಸರ್ಕಾರಕ್ಕೆ ಅನಿಸುತ್ತೆ, ಯಾಕೆ ಅಂತ. ನಿವೃತ್ತಿಯ ನಂತರವೂ ಬೇವೂರರ ಸೇವೆಯು ಭಾರತ ಸರ್ಕಾರಕ್ಕೆ ಅವಶ್ಯಕವಾಯಿತು, ಯಾಕೆ? ಅವರ ಆಡಳಿತದ ವೈಖರಿಯನ್ನು ಗುರುತಿಸಿ, ಅಂದರೆ ಅವರು ಯಾವ ರೀತಿಯಾಗಿ ಆಡಳಿತ ಮಾಡ್ತಾರೆ. ಭಾರತ ಸರ್ಕಾರವು ಅವರನ್ನು ಡೆನ್ಮಾರ್ಕಿನ ರಾಯಭಾರಿಯನ್ನಾಗಿ 2 ವರ್ಷದ ಅವಧಿಗೆ ನೇಮಿಸಿತು. ನೇಮಿಸಿತು, ನೇಮಿಸಿ ಅಲ್ಲ, ನೇಮಿಸಿತು, ಅದು ಸ್ವಲ್ಪ ಇದಾಗಿದೆ ನೋಡ್ಕೊಳ್ಳಿ. ಅವರನ್ನು ಏನು ಮಾಡುತ್ತೋ, ಅವರ ಒಂದು ಕರ್ತವ್ಯವನ್ನು ಗಮನಿಸಿದ ಭಾರತ ಸರ್ಕಾರ ಏನು ಮಾಡುತ್ತೋ ಅವರನ್ನು 2 ವರ್ಷದ ಅವಧಿಗೆ ನೇಮಕ ಮಾಡುತ್ತೆ. ನೀವು ಅಷ್ಟೇ ಯಾವುದೇ ಕೆಲಸದಲ್ಲಿ ಇದ್ರೂ ನೀವು ಕರೆಕ್ಟಾಗಿ ನಿಮ್ಮ ಕೆಲಸನ ನೀವು ಮಾಡ್ಕೊಂಡೋಗಿ, ಪ್ರಾಂಪ್ಟಾಗಿರಬೇಕು. ನೋಡಿ, ನನಗೂ ಅಷ್ಟೇ, ನಾನು ಕನ್ನಡ ಮಾಡ್ತಾಯಿದ್ದೀನಿ ತುಂಬ ವರ್ಷದಿಂದ. ನನಗೂ ನಮ್ಮ ಒಂದು ಶಾಲೆಯವ್ರಿಗೆ ಗೊತ್ತು ನಾನು ಯಾವ ಥರ ಮಾಡ್ತೀನಿ, ಎಷ್ಟು ಸಿನ್ಸಿಯರ್ ಅಂತ. ಸೊ ಅವರು ನನಗೆ ಈ ವರ್ಷ ಸ್ವಲ್ಪ ಪ್ರಮೋಟ್ ಮಾಡಿದ್ದಾರೆ. ಸೊ ಅದಕ್ಕೆ ಹೇಳೋದು, ಇವರು ಸಹ ಅದೇ ರೀತಿಯಾಗಿ ಅವರ ಸೇವೆಯಲ್ಲಿ ನಿರತರಾಗಿ ಇದ್ದರಿಂದ ಅವರನ್ನು 2 ವರ್ಷ ಮತ್ತೆ ಇದನ್ನು ಮಾಡ್ತಾರೆ, ನೇಮಿಸ್ತಾರೆ. ಬಿಟ್ಟ ಸ್ಥಳ. ಗೋಪಾಲರಾಯರ ತಂದೆ ತಾಯಿ ಹೆಸರೇನೆಂದರೆ, ಗೋಪಾಲರಾಯರ ತಂದೆ ಸರ್ ಗುರುನಾಥರಾವ್, ತಾಯಿ ರುಕ್ಮಿಣಿಬಾಯಿ. ಗೋಪಾಲರಾಯರು ತಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಗೌರವ ಖಡ್ಗ ಮತ್ತು ಚಿನ್ನದ ಪದಕ ಪಡೆದಿದ್ದರು. ಯುವ ಜನರು ನಾಳೆಯ ದೇಶ ರಕ್ಷಕರಾಗಬೇಕು ಎಂಬುದು ಅವರ ಬಯಕೆಯಾಗಿತ್ತು. ಡಾರ್ಜಿಲಿಂಗ್ನಲ್ಲಿ ಕಟ್ಟಿಸಿದ ಯುದ್ಧ ಸ್ಮಾರಕ ಭವನಕ್ಕೆ BG ಬೇವೂರರು ಹೆಸರು ಇಟ್ಟಿದ್ದಾರೆ. ನಾನೊಬ್ಬ ಸೈನಿಕ, ನನಗೇಕೆ ರಕ್ಷಣೆ, ಇದು ನನ್ನ ಊರು, ಇವರೆಲ್ಲ ನನ್ನ ಜನ ಎಂದರು. ಅರ್ಥ ಆಯ್ತಲ್ವಾ? ಇದೇ ರೀತಿಯಾಗಿ ಹೆಚ್ಚಿನ ವಿಡಿಯೋಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ಒಂದು ನೋಟ್ಸ್ ಬೇಕಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಗ್ರಾಮರ್ ಬೇಕಾಗಿದ್ದರೂ ಸಹ ಕಮೆಂಟ್ ಮಾಡಿ. ನಾನು ನಿಮಗಾಗಿ ನೆಕ್ಸ್ಟ್ ವಿಡಿಯೋ ಮಾಡಿದ್ದೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಮೀಟ್ ಆಗೋಣ. ಧನ್ಯವಾದಗಳು.